ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಈಗ ಲಾಕ್ ಚಾಲು ಮಾಡಿ ನೋಡಿ, ಲಾಕ್ ಇವತ್ತು ಜಲ್ದಿನೇ ಚಾಲು ಮಾಡೀನಿ. ಇವತ್ತು ಟೈಮ್ ಅಂದರೆ ಹತ್ತು ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆ ಆಗಿದೆ, ಹತ್ತು ಗಂಟೆಗೆ ನಾನು ಬಂದೀನಿ. ಮತ್ತು ಎಲ್ಲ ಹಾಲು ಹಿಂಡ್ಗಿಸಿನ ನಮ್ಮ ಯಜಮಾನ್ರಿಗೆ ಹದಿನೈದು ಲೀಟ್ರ್ ಹಾಲು ಹಿಂಡ್ಗಿಸಿನ ಅವ್ರು ತೊಗೊಂಡ ಮನೆ ಮನೆ ಹಾಲು ಹಾಕ್ತಾರೆ. ಅವ್ರು ಹಾಕ್ಲಾಕ ಹೋಗ್ಯಾರ ಊರಾಗ, ಬಿಜಾಪುರದಾಗ ಹಾಲು ಹಾಕ್ಲಾಕ ಹೋಗ್ಯಾರ. ನಾನು ಹುಡುಗರಿಗೆ ಐದು ಗಂಟೆಗೆ ಎದ್ಕಿಸಿನ ನಾಲ್ಕು ಹುಡುಗರಿಗೆ ಟಿಫಿನ್ ಕಟ್ಗಿಸಿನ ಸಾಲಿಗೆ ಕಳ್ಸೀನಿ. ಅವನು ಅರ್ಪಿತಾ, ಅಂಕಿತಾ, ಆರುಷ ಮತ್ತು ನಮ್ಮ ಕುಮಾರ ಎಲ್ಲರೂ ಇವತ್ತು ಸಾಲಿಗೆ ಹೋಗ್ಯಾರ. ನಾನು ಒಬ್ಬಾಕಿನೇ ಇದ್ದೀನಿ ನೋಡಿ ಇವತ್ತು. ಒಬ್ಬಾಕಿನೇ ನಾನು ಇವತ್ತು ಎಮ್ಗಳಿಗೆ ಎಲ್ಲ ಕಸ ಹುಡುಗ್ಬೇಕು, ಹೆಂಡಿ ತೆಗಿಬೇಕು, ನೀರು ಕುಡಿಸ್ಬೇಕು. ಈಗ ಹಾಲು ಹಿಂಡೀನಿ, ಈಗ ಮತ್ತು ಹಾಲು ಒಂದು ಇಟ್ಟೀನಿ, ಥೋಡೆ ಹಾಲು ಉಳ್ದಿದ್ದು ಇಲ್ಲಿ ಕಾಯಿಸ್ಬೇಕು. ನಾವು ಹುಡುಗರು ಬಂದು ತಿಂತಾವೆ ಉಣ್ತಾವ ಕಿಶಿನ ಅರ್ಧ ಹಾಲನ್ನ ಮನ್ಯಾಗ ಇಟ್ಕೋತೀನಿ, ಒಂದು ಎರಡು ಲೀಟರ ಇಟ್ಕೋತೀನಿ ಹಾಲು. ಮತ್ತು ಸಾಲಿದಿಂದ ನಾಲ್ಕು ಗಂಟೆಗೆ ಬರ್ತಾರೆ ಅವರು, ಅವಾಗ ಬಂದು ಕಿಶಿ ಉಣ್ತಾರೆ. ಅದ್ರ ಸಲ್ಯಾಗ ನಾನು ಹಾಲು ಅರ್ಧ ಇಟ್ಕೋತೀನಿ, ಅದನ್ನು ಇಲ್ಲೇ ಕಾಸ್ತೀನಿ ಹೊಲ್ದಾಗ. ಈಗ ನಾನು ಮನೆಗೆ ಹೋಗಲ್ಲ, ಒಂದು ಬೊಗಣಿ ತೊಗೊಂಡು ಬರ್ತೀನಿ ಹಾಗೆ ಬರೋ ಬರೋತ ಬೊಗಣಿ ತಂದು ಇಲ್ಲೇ ನಾ ಹಾಲು ಕಾಸ್ತೀನಿ. ಮತ್ತು ಇವತ್ತು ಜಲ್ದಿನೇ ಬಂದೀನಿ ನೋಡಿ ಇವತ್ತು. ಮತ್ತು ಹಾಲು ಹಿಂಡ್ಕಿಶಿ ಕಳ್ಸೋಣ. ಮತ್ತು ಈಗ ನೋಡಿ ಹೆಂಡಿ ತೆಗಿಬೇಕು ನೋಡಿ, ಹೆಂಡಿ ಹಂಗೆ ಬಿದ್ದಿದೆ. ನಮ್ಮ ಯಜಮಾನ್ರು ಮೈಸ್ ಕಿಶಿನ ಹೋಗ್ಯಾರ, ಎಮ್ಗಳು ಮೈಸ್ ಕಿಶಿನ ಹೋಗ್ಯಾರ ಅವರು. ನೋಡಿ ಹೆಂಡಿ ಹಿಂಗೆ ಬಿದ್ದೆ. ಅವ್ರು ಮುಂಜಾನೆ ನಾ ಐದು ಗಂಟೆಗೆ ನಾನು ಹೇಳೋಣ, ಅವರು ಐದು ಗಂಟೆಗೆ ಹೇಳ್ತಾರೆ. ಅವಾಗ ಹೇಳಿ ಕಿಶಿನ ಅವರು ಹೆಣ್ ಎಮ್ಗಳಿಗೆ ಬಿಟ್ಟು ಕಿಶಿನ ಮೇಯ್ಸ್ಕೊಂಡು ಬರ್ತಾರೆ ಮುಂಜಾನೆ ಬೆಳಗ್ಗೆನೆ. ಅವರು ನಾನು ಮನ್ಯಾಗಿಂದ ಅಡ್ಗೆ ಮಾಡಿ ಹುಡುಗರಿಗೆ ಸಾಲಿಗೆ ಕಳ್ಸುತನ ಅವ್ರು ಎಮ್ಗಳು ಮೇಯ್ಸ್ ಕಿಶಿನ ಕಟ್ಟಿ ಹೋಗ್ತಾರೆ. ಅವ್ರಿಗೆ ಕಟ್ಟಿ ಹೋಗ್ಯಾನ ಎಮ್ಗಳು ನೋಡಿ ಹಿಂಗೆ ಶಾಂತವಾಗಿ ನಿಂದಿರ್ತಾವೆ ನೋಡಿ. ಈಗ ನೀರು ಕುಡಿಸ್ಬೇಕು ನೋಡಿ ನಾನು ಎಮ್ಗೊಳಗೆ. ನೋಡಿ ಫ್ರೆಂಡ್ಸ್, ಬುಟ್ಟಿ ತೊಗೊಂಡು ಬಂದೀನಿ, ಒಂದು ನೀರಿನ ಬಕೆಟ್ ತೊಗೊಂಡು ಬಂದೀನಿ, ನೀರು ಕುಡಿಸ್ಲಾಕತ್ತೀನಿ ನೋಡಿ. ಈಗ ಹೀಗೆ ನೀರು ಕುಡಿಸ್ಕಿಶಿನ ಆಮೇಲೆ ಎಲ್ಲ ಹೆಂಡಿ ತೆಗಿತೀನಿ. ಈಗ ಹಾಲು ತೆಗ್ದಿದ್ದೇವಲ್ಲ, ಈಗ ಚಂದಿ ಅವು ತಿಂದಾವ, ಅದಕ್ಕೆ ಸಲುವಾಗ ನೀರು ಕುಡಿಲಾಕತ್ತಾವ ನೋಡಿ ಎಮ್ಮೆ ಹಂಗೆ. ಮತ್ತು ಇವಕ್ಕೂ ನೀರು ಕುಡಿಸ್ಬೇಕು ನಾನು. ನೀರು ಅಲ್ಲಿಂದ ತುಂಬ್ಕೊಂಡು ಬರ್ಬೇಕು, ಹೌದಾಗಿನ ಬಕೆಟ್ ತುಂಬ್ಕೊಂಡು ಬರ್ತೀನಿ ಹಾಗೆ. ಇಲ್ಲಿ ನೋಡಿ ಬಕೆಟ್ ಇದೆ. ಮತ್ತು ಇಲ್ಲಿ ಒಲೆ ಏನೋ ಎಲ್ಲ ಸ್ವಚ್ಛ ಮಾಡ್ಬೇಕು, ಇಲ್ಲಿ ಎಲ್ಲ ಹೊಲಸಾಗಿದೆ. ಸ್ವಚ್ಛ ಮಾಡ್ಕಿಶಿನ ಆಮೇಲೆ ನಾನು ಹಾಲು ಕಾಸ್ತೀನಿ.
ಹಲೋ ಫ್ರೆಂಡ್ಸ, ನಾನು ಇವತ್ತು ನೋಡಿ ಹಾಲನ್ನ ಹ್ಯಾಂಗೆ ಇಡಾಕತ್ತೀನಿ ನೋಡಿ. ಇಲ್ಲಿ ಹಾಲು ತೊಗೊಂಡೋಗಿ ಹಾಲು ಇಷ್ಟು ಉಳ್ದಾವ ಇಲ್ಲಿ ಹಾಲು. ಇಲ್ಲೇ ಒಲಿ ಮೇಲೆ ಕಾಸಾಕತ್ತೀನಿ ನೋಡಿ. ಇಲ್ಲಿ ಒಂದು ಒಲಿ ಇಟ್ಟೀನಿ, ಇದ್ರ ಮೇಲೆ ಕಾಸಾಕತ್ತೀನಿ ನೋಡಿ ಹಾಲನ್ನ. ಎಷ್ಟೊಂದು ಹಾಲು ಉಳ್ದಿದೆ ನೋಡಿ. ಇಷ್ಟೊಂದೆಲ್ಲ ಹುಡುಗರ ಸಲುವಾಗಿ ನಾನು ಇಟ್ಕೋತೀನಿ ಹಾಲನ್ನ. ಇಲ್ಲೇ ಕಾಸು ಕಿಶಿನ ಇಲ್ಲೇ ಹೊಲದಾಗೆ ಇಟ್ಕೋತೀನಿ ಹಾಲು. ಮತ್ತು ಅದ್ರ ಮ್ಯಾಲೆ ಮುಚ್ಚಲಾಕ ಒಂದು ಮುಚ್ಚಣಿಗೆ ತೊಗೊಂಡು ಬಂದೀನಿ. ಮತ್ತು ಗಾಳಿ ಭಾಳ ಬಿಡಾಕತ್ತದ, ಗಾಳ್ಯಾಗ ಒಂದು ಕಡ್ಡಿ ಡವಿ ತೊಗೊಂಡು ಬಂದೀನಿ. ಎರಡು ದಿನ ಆಯಿತು ಗಾಳಿ ಭಾಳ ಬಿಡಾಕತ್ತದ, ಥಂಡಿ ಭಾಳ ರೀ ಫ್ರೆಂಡ್ಸ್. ಗಾಳ್ಯಾಗ ಉರಿ ಹತ್ತಲಾಗ್ಯದ. ಮತ್ತು ಕೂಳು ಮಾಡೀನಿ ಫ್ರೆಂಡ್ಸ್ ನಾನು ಮಳೆಗಾಲದಾಗ ಮಾಡಿ, ಹೋದ ವರ್ಷ ಬಿಸಿಲ್ಗಾಲದಾಗ ಮಾಡಿದ, ಮಳೆಗಾಲದಾಗ ಸು ಎಲ್ಲ ಹುರ್ದೀನಿ. ಮತ್ತು ಇನ್ನೂ ತುಸು ಉಳ್ದಾವ. ಮತ್ತು ಕೂಳು ಹಾಕಿಸಿ ಇಲ್ಲೇ ಹಾಲು ಇಡ್ತೀನಿ ನೋಡಿ. ಕೂಳಿನ ಮ್ಯಾಲ ಹಾಲು ಭಾಳ ಚಂದ ಕಾಸ್ತಾವ. ಮತ್ತು ಬೆಣ್ಣೆ ತೆಗಿಲಾಕ ನಮಗೆ ಭಾಳ ಚಲೋ ಆಗ್ತದೆ. ನಾನು ಪ್ರತಿದಿನ ಬೆಣ್ಣೆನ ತೆಗಿತೀನಿ. ಸುಡುತ್ತೆ ನೋಡಿ ಕೈ ಮ್ಯಾಲೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲ ಇವತ್ತು ಇಲ್ಲೇ ಕೆಲಸ ಮಾಡ್ಬೇಕಂತ ಕಿಸಿನ ಹೊಲದಾಗೆ ಇವತ್ತು ಮತ್ತು ಮೇವು ಕೊಯ್ಕೊಂಡು ಬರ್ಬೇಕು. ಖುರ್ಪಿನ ಇಟ್ಟೀನಿ ಇಲ್ಲಿ. ಖುರ್ಪಿ ತೊಗೊಂಡು ಕಿಸಿನ ನಾನು ಎಮ್ಗಳಿಗೆ ಮೇವು ಕೊಯ್ಕೊಂಡು ಬರ್ಬೇಕು. ಆಟತನ ಇದು ಹಾಲು ಇಲ್ಲಿ ಕಾಸ್ತಾದ. ಮುಚ್ಚಣಿಗೆ ಭಾಳ ಗಾಳಿ ಬಿಡಾಕತ್ತದ ಇಲ್ಲಿ. ಮುಚ್ಚಣಿಗೆ ಮುಚ್ಕಿಸಿನ ಇಡ್ತೀನಿ ಇಲ್ಲಿ ಹಾಲು ಕಾಸ್ತಾದ ಅನ್ನ ಅಂತ ಅನ್ಕತಕ ನಾನು ಹೋಗಿಸಿನ ಆಡುಗಳಿಗೆ ಎಮ್ಗಳಿಗೆ ಮೇವು ಕೊಯ್ಕೊಂಡು ಬರ್ತೀನಿ. ಈಗೆಲ್ಲ ಹೆಂಡಿ ತೆಗ್ದಿದ್ದಾಯಿತು, ನೀರು ಕುಡ್ಸಿದಾಯಿತು. ಈಗ ಹಾಲು ಕಾಸ್ಕಿಸಿನ ಮೇವು ತೊಗೊಂಡು ಬರ್ತೀನಿ. ಮತ್ತು ಮೇವು ತೊಗೊಂಡು ಬಂದು ಕಿಸಿ ಮತ್ತು ಎಲ್ಲ ಕೆಲಸ ಎರಡು ತಾಸು ಮಧ್ಯಾಹ್ನದಾಗ ಕುಂದಿರ್ತೀನಿ ನೋಡಿ. ಆವಾಗ ನಾನು ನಮ್ಮ ಲಮಾಣಿ ಭಾಷಾ ಹಾಕೋತಾರೆ ನೋಡಿ, ಲಮಾಣಿ ಜಮನ ಹಾಕೋತಾರೆ ನೋಡಿ, ಆ ಅರ್ಬಿನ ಹೊಲಿತೀನಿ.
ನೋಡಿ ಫ್ರೆಂಡ್ಸ, ನಾನು ಇವತ್ತು ಯಾವಾಗ ಹೇಳಿಲ್ಲ ನಾ ಇದು ಮಾಡ್ಬೇಕಂದ್ರೆ ಈಗ ಎಲ್ಲ ಕೆಲಸ ಆಗ್ಯದ. ಈಗ ಅಂದರೆ ಏನೂ ಕೆಲಸ ಇಲ್ಲ. ಎರಡು ತಾಸು ಕೂತಂದ್ರೆ ಎಮ್ಮೆಗಳು ಕೂತಾವ ಈಗ. ಅದಕ್ಕೆ ಸಲುವಾಗ ಸುಮ್ಮ ಕುಂದ್ರೋದ ತೀಸಿನಿ ಇದು ಮಾಡಾಕತ್ತೀನಿ ನೋಡಿ ನಾನು. ಇದು ಕಾಚ ಎಲ್ಲ ಹಾಕ್ಕೊಂಡಿನ ಇದಕ್ಕೆ ಹ್ಯಾಂಗೆ ಕಟ್ಟಬೇಕಂತ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ನಾನೇ ಕಟ್ಕೋತೀನಿ. ಮಧ್ಯಾಹ್ನದಾಗ ಕೂತಂದರೆ ವೇಸ್ಟ್ ಆಗುತ್ತೆ ಟೈಮ್, ಅದಕ್ಕಿಸಿನ ಈ ಥರ ನಾನು ಕೆಲಸನ ಮಾಡ್ಕೋತಿರ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ, ಹ್ಯಾಂಗೆ ಕಟ್ಟೋದಂತ. ಈ ಥರ ನಾನು ಮ್ಯಾಲನ ಕಟ್ಕೋತಾ ಇದ್ದೀನಿ. ಹಿಂಗೆ ನಾಲ್ಕು ಜ ಜಾಗನಲ್ಲಿ ನಾಲ್ಕು ಸೂಜಿನ ತೆಗಿಬೇಕಾ. ಇವು ಉಚ್ಚಲ್ಲ ಹಿಂಗೆ ಕಟ್ಟಿದಂದರೆ. ಮೊದಲು ನಾನು ಫೆವಿಕಾಲ್ದಿಂದ ಎಲ್ಲ ಹಚ್ಕೊಂಡಿನಿ, ಅಂದರೆ ಬೀಳಲ್ಲ ಅವು. ಆಮೇಲೆ ಈ ಥರನ ಕಟ್ಕೋಬೇಕು ನೋಡಿ ಮ್ಯಾಲೆ. ಸೂಜಿ ಒಂದು ಬಿಚ್ಚಾಕತ್ತದ. ಹುಡುಗರು ಸಾಲಿಗೆ ಹೋಗಿರ್ತಾವ, ಮಧ್ಯಾಹ್ನದಾಗ ಕೂತಂದರೆ ಬೇಜಾರಾಗುತ್ತೆ. ಅದಕ್ಕೆ ನಾನು ಇದು ಕೆಲಸ ಮಾಡ್ಕೊತ ಕುಂದಿರ್ತೀನಿ. ಎಮ್ಗಳು ಇದು ಮಾಡ್ಕೊಂಡು ಕಿಶಿನ ಒಂದೊಂದು ದಿನ ನೀರು ಉಣ್ಸೋದು ಇರ್ತದ, ಒಂದೊಂದು ದಿನ ನೀರು ಉಣ್ಸೋದು ಇರಲ್ಲ. ಅವಾಗ ನಾನು ಈ ಥರ ಕೆಲಸನೇ ಮಾಡ್ಕೊತ ಕುಂದಿರ್ತೀನಿ ನೋಡಿ. ನಾ ದಿವಸ ಟೈಮ್ ಒಟ್ಟು ವೇಸ್ಟ್ ಮಾಡಲ್ಲ, ಏನಂದರೆ ಏನೋ ಕೆಲಸ ಮಾಡ್ಕೋತೆ ಕುಂದಿರ್ತೀನಿ ಫ್ರೆಂಡ್ಸ. ನಮ್ಮ ಆರುಷ್ ಇದ್ದಂದರೆ ನನಗೆ ಕಾಡಿಸ್ತಾನ, ಅಂದರೆ ಅವನಿಗೆ ಸಾಲಿಗೆ ಕಳಿಸ್ಬಿಡ್ತೀನಲ್ಲ, ಅಂದರೆ ಒಬ್ಬಾಕಿನೇ ಆಗ್ತೀನಿ ನಾನು. ಮನ್ಯಾಗಿಂದ ಗಡ್ಬಡ್ಲೆ ಜಲ್ದಿ ಮಾಡಿ ಇವತ್ತು ತಲೆನೂ ಹಿಕ್ಕೊಂಡಿಲ್ಲ, ಇವತ್ತು ಹಾಗೆ ಬಂದುಬಿಟ್ಟಿನಿ ನೋಡಿ. ಈ ಥರ ನಾನು ಕಟ್ಕೋತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಈ ಥರ ನಾನು ಕಟ್ಕೊಂಡಿನಿ. ಇದು ಹ್ಯಾಂಗೆ ಹಣಿಬೇಕಂತ ಇದನ್ನು ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮತ್ತು ಈ ದಾರಾನು ತೊಗೊಂಡ್ಬಿಡ್ತೀನಿ. ನಾನು ಒಟ್ಟು ಸೀರೆ ಹಾಕ್ಕೊಳ್ಳಲ್ಲ ಅಂದರೆ ನನಗೆ ಥಂಡ್ಯಾಗ ಇಲ್ಲಿ ಜನಗಳಿಗೆ ಹೆಂಡ್ಯಾಗ ಎಲ್ಲ ಸೀರೆ ಹೊಲಸಾಗ್ತಾವೆ ಮತ್ತು ಇದೂ ಆಗಲ್ಲ, ಆಟಾಪ್ ಆಗಲ್ಲ ಅದಕ್ಕೆ ನಾನು ಸೀರೆ ಹಾಕ್ಕೊಳ್ಳಲ್ಲ, ನೈಟಿ ಅಷ್ಟು ಹಾಕ್ಕೋತೀನಿ. ಮತ್ತು ಎಲ್ಲಿ ಸಂತಿಗೆ ಹೋದಂದರೆ, ಊರಿಗೆ ಹೋದಂದರೆ, ಎಲ್ಲಿ ಹೋಗ್ತೀನಿ ನೋಡಿ ಅಲ್ಲಿಗೆ ನಾನು ಸೀರೆ ಹಾಕ್ಕೋತೀನಿ. ನಾನು ಡ್ರೆಸ್ ಮಾತ್ರ ಹಾಕ್ಕೊಳ್ಳಲ್ಲ. ಡ್ರೆಸ್ ಮಾ ಹಾಕ್ಕೊಳ್ಳೋದು ನಮ್ಮ ಯಜಮಾನ್ರಿಗೆ ಇಷ್ಟ ಇಲ್ಲ, ಅವ್ರು ಹಾಕೋ ಕೊಡಲ್ಲ ನನಗೆ ಡ್ರೆಸ್. ನಾನು ನೈಟಿ ಹಾಕ್ಕೋತೀನಿ ಮತ್ತು ಸೀರೆನ ಹಾಕ್ಕೋತೀನಿ ಅಷ್ಟೇ. ನಾನು ಚಶ್ಮಾ ಹಾಕ್ಕೋತೀನಿ, ಸೂಜಿ ಕಾಣಿಸಲ್ಲ ನನಗೆ. ಅಂದರೆ ಚಶ್ಮಾ ಇವತ್ತು ಮನ್ಯಾಗ ಬಿಟ್ಟು ಬಂದೀನಿ ನೋಡಿ. ಯಾವ ಥರ ಹಾಕ್ಬೇಕಂತ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಹಿಂಗೆ ತಗೋಬೇಕು ನೋಡಿ, ಈ ಥರ ಈ ಕೈಲೇ ಹಿಂಗೆ ಹಿಡ್ಕೊಬೇಕು, ಈ ಥರನ ಹಾಕ್ಕೋಬೇಕು ನೋಡಿ. ಇದೇ ಥರ ಹಾಕೋ ಹೋಗೋದು ನಾವು ನೋಡಿ ಫ್ರೆಂಡ್ಸ್. ಈ ಥರ ಹಾಕ್ಕೋಬೇಕು ನೋಡಿ. ಎರಡು ಸೂಜಿ ತೆಗಿಬೇಕು, ಒಂದು ಸೂಜಿ ಈಚೆ ಕಡೆ ತೆಗಿಬೇಕು, ಈ ಕಡೆಯಿಂದ ತೊಗೊಂಡು ಕಿಸಿ ಈಚೆ ಕಡೆ ತೊಗೋಬೇಕು ಒಂದು ಸೂಜಿನ, ಮತ್ತು ಇಲ್ಲಿ ಎರಡು ಸೂಜಿ ತೆಗಿಬೇಕು. ನೋಡಿದ್ರ ಫ್ರೆಂಡ್ಸ್, ನಾನು ಈ ಥರ ಹಣ್ಕೋತ ಕುಂದಿರ್ತೀನಿ. ಇದು ಎಲ್ಲ ಹಾಕೀನಿ, ಅದು ಹೊಲಸಾಗ್ತದೆ. ಒಳ್ಳೆ ಕಟ್ಟಿ ಕಟ್ಟಿ ಇಟ್ಟಿನಿ, ಸೂಜಿಲೆ ಹಣ್ ಎಲ್ಲ ಕಟ್ಟೀನಿ. ಇದನ್ನು ಊಸಂದ್ರೆ ಎಲ್ಲ ಚಂದ ಕಾಣಿಸ್ತಾವೆ. ಈ ಹೊಲ ಎಲ್ಲ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ ಹೆಂಗೆ ಹಾಕಿದ್ದೀನಿ ಅಂತ. ಥರ ಫ್ರೆಂಡ್ಸ್, ನಾನು ಮನ್ಯಾಗಿಂದ ಮಾಡ್ಕಿಸಿನ್ ನಾಲ್ಕು ಹುಡುಗರಿಗೆ ಶಾಲಿಗೆ ಕಳ್ಸಿಕಿನ್ ಮತ್ತು ನನ್ನ ಮನ್ಯಾಗಿಂದ ಎಷ್ಟು ಗಂಟೆ ಒಗ್ಯಾಣ ಮುಸ್ರೆ ಅವು ಎಲ್ಲ ನಾನು ಐದು ಗಂಟೆಗೆ ಏಳ್ತೀನಿ. ಮತ್ತು ಅಲ್ಲಿಂದ ಮೊಸರು ಮಾಡ್ತೀನಿ, ಮಜ್ಜಿಗೆ ಮಾಡ್ತೀನಿ, ತುಪ್ಪ ತೆಗಿತೀನಿ, ಮತ್ತು ಬೆಣ್ಣೆ ತೆಗಿತೀನಿ. ಬೆಣ್ಣೆನ ಬೆಣ್ಣೆ ತೆಗೆದ ಮ್ಯಾಲೆ ನಾನು ಎಲ್ಲ ಕೆಲಸ ಮಾಡ್ತೀನಿ. ಆಮೇಲೆ ನಾಷ್ಟಾ ಚಹಾ ಅವೆಲ್ಲ ಮಾಡ್ತೀನಿ. ಮೊದಲು ನಾ ಜಳಕ ಐದು ಗಂಟೆಗೆ ಜಳಕ ಮಾಡ್ಕೋತೀನಿ. ಮೊದಲು ನಾನು ಜಳಕ ಮಾಡೇ ಕೆಲಸ ಮಾಡ್ತೀನಿ. ಆಮೇಲೆ ಐದು ಗಂಟೆಗೆ ಜಳಕ ಮಾಡಿ ಕಿಸಿ ಆಮೇಲೆ ಚಹಾ ಇಟ್ಟು ಕಿಸಿನ ಚಹಾ ಕುಡಿದು ಕಿಸಿನ ಆಮೇಲೆ ನಾನು ಬೆಣ್ಣೆ ತೆಗಿತೀನಿ. ಬೆಣ್ಣೆ ತೆಗೆದು ಕಿಸಿನ ಮೊಸರು ಮಾರಿ ಬರ್ತೀನಿ. ಮೊಸರು ಮಾರಾದ್ಮೇಲೆ ನಮ್ಮ ಅರ್ಪಿತಾ ನೋಡಿ ಎಂಟು ಗಂಟೆಗೆ ಶಾಲಿಗೆ ಹೋಗ್ತಾಳೆ. ಅವಾಗ ಆಕಿಗೆ ಚಪಾತಿ ಇವತ್ತು ಏನು ಮಾಡಿದಂತೆ ರೊಟ್ಟಿನ ಮತ್ತು ಮುಕ್ಣಿ ಉಸುಳಿ ಮಾಡೀನಿ, ಮತ್ತು ಶೇಂಗಾ ಚಟ್ನಿ ಮಾಡೀನಿ, ಮತ್ತು ಮೊಸರು ಇವು ಶಾವ್ಗೆ ಮಾಡೀನಿ. ಇಷ್ಟೆಲ್ಲ ನಾಷ್ಟಾಗೆ ಶಾವ್ಗೆ ಮಾಡೀನಿ. ಇಷ್ಟೆಲ್ಲ ಮಾಡಿ ಕಿಸಿನ ನಮ್ಮ ಹುಡುಗರಿಗೆ ಶಾಲಿಗೆ ಕಳ್ಸೀನಿ. ನಮ್ಮ ಆರುಷ್ನು ಹೋಗ್ಯಾನ, ನಮ್ಮ ಅಂಕಿತಾನು ಹೋಗ್ಯಾಳ. ನಾಲ್ಕು ಹುಡುಗರಿಗೆ ಶಾಲಿಗೆ ಕಳ್ಸೀನಿ ನೋಡಿ ಫ್ರೆಂಡ್ಸ್. ಮತ್ತು ನಾ ದಿವಸ ಚಂತನ ನಂದು ಇದೇ ಕೆಲಸ ನೋಡಿ. ಇವತ್ತು ಮಧ್ಯಾಹ್ನ ತನಕ ಎರಡರ ತನಕ ಇದು ಕೆಲಸ ಮಾಡ್ತೀನಿ. ಆಮೇಲೆ ಎರಡರಿಂದ ನಾನು ಎಮ್ಗಳಿಗೆ ಮೇವು ಹಾಕೋದು ಆ ಕೆಲಸನ ಮಾಡ್ಕೋತ ಕುಂದಿರ್ತೀನಿ. ನೋಡಿದ್ದೀರಾ ಫ್ರೆಂಡ್ಸ, ನನ್ನ ವಿಡಿಯೋನ ಎಲ್ಲರೂ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಹೆಲ್ಪ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ನನಗೆ ಮುಂದೆ ಬರೋಕ್ಕೆ ಸಹಾಯ ಮಾಡಿ. ನೀವು ನಿಮ್ಮಿಂದಲೇ ನಾನು ಮುಂದೆ ಬರ್ಬೋದು. ನಾನು ಪ್ರತಿದಿನ ಇದೇ ಕೆಲಸ ಮಾಡ್ತೀನಿ. ನಾವು ಬಡವ್ರು ಬಡವ್ರ ಕೆಲಸ ಮಾಡ್ತೀವಿ ನೋಡಿ. ನಾವು ಬಡವ್ರು ಇದ್ದೆವು, ನಮ್ಮದು ಊರಾಗಿರ್ತೇವೆ ನಾವು. ಅಲ್ಲಿಂದ ಅಲ್ಲಿದಿಂದ ಇಲ್ಲಿ ನಡ್ಕೋತ ಬರ್ತೀನಿ. ಒಂದು ಕಿಲೋಮೀಟ್ರ್ ಇದೆ ಇಲ್ಲಿ ನಮ್ಮ ಹೊಲ. ಒಂದು ಕಿಲೋಮೀಟರ್ ನಾನು ನಡ್ಕೋತ ಬರ್ತೀನಿ, ನಡ್ಕೋತ ಹೋಗ್ತೀನಿ. ಚ ನಮ್ಮ ಯಜಮಾನ್ರು ಮುಂಜಾನೆ ಹತ್ತು ಹನ್ನೊಂದಕ್ಕೆ ಹೋದಂದರೆ ಅವರು ಸಂಜೆ ಮಾಡಿ ಎಂಟು ಗಂಟೆಗೆ ಬರ್ತಾರೆ. ನಾನು ಎಂಟು ಗಂಟೆ ತನಕ ಚಂತನ ನಾನು ಎಮ್ಗಳದ ಎಲ್ಲ ಕೆಲಸನ, ಹೊಲದಾಗ ಏನು ಕೆಲಸ, ನೀರು ಉಣ್ಸೋದು ಮತ್ತು ಎಮ್ಗಳಿಗೆ ಮೇವು ಹಾಕೋದು, ಹಾಲು ತಕೋ ಸಂಜೆ ಮಾಡಿದ ಎಲ್ಲನ ನಾನು ಎಲ್ಲ ಸಂಭಾಳ್ಸ್ಕೊತೀನಿ. ಎಲ್ಲ ಕೆಲಸನ ನಾನು ಒಬ್ಬಾಕಿನೇ ಮಾಡ್ತೀನಿ. ನನಗೆ ಹೆಲ್ಪ್ ಮಾಡೋರು ಯಾರೂ ಇಲ್ಲ ನೋಡಿ ಫ್ರೆಂಡ್ಸ. ಅದಕ್ಕೆ ಹೇಳ ಎಲ್ಲ ಮಾಡ್ಕೇಸಿನ ಬಂದೀನಿ, ಈಗ ಇದು ಮಾಡಾಕತ್ತೀನಿ ಫ್ರೆಂಡ್ಸ. ನೀವೆಲ್ಲರಿಗೆ ನನ್ನ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ. ಎಲ್ಲರಿಗೆ ನಮಸ್ಕಾರ, ಬಾಯ್ ಅನ್ನಕತ್ತೀನಿ ನಾನು.